ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂದೆ ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇತ್ತ ಆದಿ ಕೆಫೆನಲ್ಲಿ ಕುಳಿತು ದೇವಸ್ಥಾನದಲ್ಲಿ ಏನು ನಡೆದಿದೆ ಅಂತ ತಿಳ್ಕೊಳ್ಳೋ ಸಲುವಾಗಿ ಕನಿಕಾಗೆ ಫೋನ್ ಮಾಡ್ತಾನೆ. ಆಗ ಕನಿಕಾ ಬ್ರೋ ಏನು ಮಾಡ್ತಿದ್ಯಾ ಅಲ್ಲಿ ಅಂತ ಕೇಳ್ತಾಳೆ. ಆಗ ಆದಿ ಒಬ್ಬರನ್ನ ಅರ್ಜೆಂಟಾಗಿ ಮೀಟ್ ಮಾಡಬೇಕಾಗಿತ್ತು, ಅವರು ಎಷ್ಟು ಬ್ರಿಲಿಯಂಟ್ ಗೊತ್ತಾ, ಅವ್ರ ಬಿಸ್ನೆಸ್ ಐಡಿಯಾ ಎಷ್ಟು ಒಳ್ಳೆಯದು ಗೊತ್ತಾ, ಆ ಬಿಸ್ನೆಸ್ ಐಡಿಯಾ ಏನಾದರೂ ವರ್ಕ್ ಆಗಿಬಿಟ್ರೆ ನಮ್ಮ ಕಂಪ್ನಿ ತುಂಬ ಒಳ್ಳೆಯ ಹೆಸರು ಬರುತ್ತೆ ಅಂತ ಹೇಳ್ತಾನೆ. ಆಗ ಕನಿಕಾ, ನೀನು ಇಲ್ಲಿ ಇರಬೇಕಾಗಿತ್ತು, ನೀನು ನೋಡಿದ್ರೆ ಅಲ್ಲೆಲ್ಲೋ ಹೋಗಿ ಕುಳಿತಿದ್ಯಾ ಅಂತ ಹೇಳ್ತಾಳೆ. ಅದಕ್ಕೆ ಆದಿ, ಯಾಕೆ ಕನಿಕಾ ಗುರು ಅಂತ ಇದೆಯಾ, ಏನಾದರೂ ಸಮಸ್ಯೆನಾ ಅಂತ ಕೇಳ್ತಾನೆ. ಆಗ ಕನಿಕಾ, ಮೋಸ ಮಾಡಿದ್ರೆ ಕಷ್ಟ ಆಗುತ್ತೆ ಬ್ರೋ, ಆ ಭಾಗ್ಯ ಇದ್ದಾಳಲ್ಲ ದೊಡ್ಡ ಚೀಟರ್ ಅಂತ ಹೇಳ್ತಾಳೆ. ಅದಕ್ಕೆ ಆದಿ, ಚೀಟರ ಏನು ಮಾಡಿದ್ಲು ಅಂತ ಕೇಳ್ತಾನೆ. ಆಗ ಕನಿಕಾ, ಆ ಭಾಗ್ಯನಿಗೆ ಪಂಚಲೋಹದ ತುಲಾಭಾರ ಮಾಡೋಕ್ಕೆ ಹೇಳಿದ್ವಿ, ಹಳೆಯ ಪಾತ್ರೆಗಳನ್ನು ಪಂಚಲೋಹದ ಪೇಂಟ್ ಮಾಡಿಬಿಟ್ಟು ಕೊಟ್ಟಿದ್ದಾಳೆ, ನಮಗೆಲ್ಲ ಗೊತ್ತಾಗಲ್ಲ ಅಂತ ಫೂಲ್ ಮಾಡೋಕ್ಕೆ ನೋಡಿದ್ದಾಳೆ, ನೀನು ನೋಡಿದ್ರೆ ಸುಮ್ಮನೆ ಖರ್ಚು ಮಾಡಿಸ್ತಿದ್ದೀವಿ ಅಂತ ಹೇಳ್ತಿದ್ಯಾ ನೋಡು, ಎಂಥ ಕೆಲಸ ಮಾಡಿದ್ದಾರೆ ನೋಡು ಅಂತ ಹೇಳ್ತಾಳೆ. ಆಗ ಆದಿ ಸಿಟ್ಟಿನಿಂದ ಅವರು ಈ ಮಟ್ಟಕ್ಕೆ ಇಳಿತಾರಂತ ಅಂತ ಹೇಳ್ತಾನೆ. ಆಗ ಕನಿಕಾ, ನಾನು ಅವತ್ತಿನಿಂದ ಹೇಳ್ತಾನೆ ಇದ್ದೀನಿ, ಅವಳು ನಾಟಕ ನಂಬೇಡ, ಆದರೆ ನೀನು ಅವಳ ಬಗ್ಗೆ ಕಾಳಜಿ ತೋರಿಸ್ತಿದೀಯ ಅಂತ ಹೇಳ್ತಾಳೆ. ಆಗ ಆದಿ ಮಾತಿಗೂ ಮುಂಚೆ ಸ್ವಾಭಿಮಾನ ಅದು ಇದು ಅಂತ ಇಷ್ಟುದ್ದ ಭಾಷಣ ಬಿಗಿತಾರೆ, ಆದರೆ ಮಾಡೋದು ಮಾತ್ರ ಇಂಥ ಕೆಲಸನ, ಛೇ ನನ್ನ ಮೂಡೆಲ್ಲ ಹಾಳಾಗೋಯ್ತು ಅಂತ ಫೋನ್ ಕಟ್ ಮಾಡ್ತಾನೆ. ಆಗ ತಾಂಡವ್ ಆದಿಯನ್ನು ಭೇಟಿಯಾಗಲು ಬರ್ತಾನೆ. ಇತ್ತ ದೇವಸ್ಥಾನದಲ್ಲಿ ಕನಿಕಾ ಮೀನಾಕ್ಷಿಗೆ, ಅತ್ತೆ ಭಾಗ್ಯ ಇಷ್ಟೊತ್ತಾದರೂ ಬಂದಿಲ್ಲ ಅಂದರೆ ಅವಳು ಪಂಚಲೋಹದ ಪಾತ್ರೆಗಳನ್ನು ತೊಗೊಂಡು ಬರಲ್ಲ ಅನಿಸುತ್ತೆ, ದುಡ್ಡಿಲ್ಲ ಅಂತ ಓಡಿ ಹೋಗಿರ್ತಾಳೆ. ಇದನ್ನು ಕೇಳಿ ಭಾಗ್ಯನ ತಂದೆ ಕನಿಕಾ, ಸುಮ್ಮನಿರಮ್ಮ, ಹೋಗಿರೋದು ನನ್ನ ಮಗಳು ಭಾಗ್ಯ, ಅವಳು ಯಾವುದೇ ಕೆಲಸಕ್ಕೆ ಹೋದರೂ ಸಮಸ್ಯೆ ಎದುರಿಸಿ ಗೆದ್ದು ಬರ್ತಾಳೆ ಹೊರತು ಓಡಿ ಹೋಗಲ್ಲ, ಖಂಡಿತ ಬಂದೇ ಬರ್ತಾಳೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ದೇವಸ್ಥಾನದ ಹೊರಗಡೆ ಗೂಡ್ಸ್ ವಾಹನ ಬಂದಿದ್ದನ್ನು ನೋಡಿ ಭಾಗ್ಯನ ಮಗಳು ಕನಿಕಾ ಆಂಟಿ, ನಮ್ಮ ಅಜ್ಜ ಹೇಳಿದ್ರಲ್ವ ನಮ್ಮ ಪಾತ್ರೆಗಳನ್ನು ತೊಗೊಂಡು ಬಂದೇ ಬರ್ತಾರೆ ಅಂತ, ಬಂದ್ಲು ನೋಡಿ ಅಂತ ಹೇಳ್ತಾಳೆ. ಎಲ್ಲರೂ ಹೊರಗಡೆ ಬಂದು ಪಾತ್ರೆಗಳನ್ನು ಇಳಿಸ್ಕೊತಾರೆ. ಆಗ ಕನಿಕಾ, ಭಾಗ್ಯ ಈ ಸಲವಾದರೂ ಒರಿಜಿನಲ್ ತಂದಿದ್ಯಾ ಅಥವಾ ಇದನ್ನು ಫೇಕಾ ಅಂತ ಕೇಳ್ತಾಳೆ. ಆಗ ಕುಸುಮ ಸಿಟ್ಟಿನಿಂದ, ತಂದಿರೋದು ನನ್ನ ಸೊಸೆ ಭಾಗ್ಯ, ನೀನಲ್ಲ, ನೀನಾಗಿದ್ರೆ ಮೋಸ ಮಾಡಿದೀಯಾ ಅಂದ್ಕೋಬೋದಾಗಿತ್ತು, ಆದರೆ ನನ್ನ ಸೊಸೆ ಅಂಥವಳಲ್ಲ ಅಂತ ಹೇಳ್ತಾಳೆ. ಆಗ ಮೀನಾಕ್ಷಿ, ಮೋಸ ಮಾಡಿದವರಿಗೆ ಈ ಮಾತೆಲ್ಲ ಆಡುವ ಅಧಿಕಾರ ಇಲ್ಲ ಅಂತ ಹೇಳಿ, ಪುರೋಹಿತರೆ ಇದು ನಿಜವಾಗ್ಲೂ ಪಂಚಲೋಹದ ಅಂತ ಚೆಕ್ ಮಾಡಿ ಅಂತ ಹೇಳ್ತಾಳೆ. ಆಗ ಪುರೋಹಿತರು ಎಲ್ಲ ಪಾತ್ರೆಗಳನ್ನು ಹಿಡಿದು ನೋಡಿ, ನೋಡಮ್ಮ ಇವೆಲ್ಲ ಪರಿಶುದ್ಧವಾದ ಪಂಚಲೋಹವೇ ಅಂತ ಹೇಳ್ತಾರೆ. ಅದನ್ನು ಕೇಳಿ ಕನಿಕಾ, ಅತ್ತೆ ನನಗೇಕೋ ನಂಬಿಕೆ ಬರ್ತಾ ಇಲ್ಲ, ನಾನೊಂದ್ಸಲ ಚೆಕ್ ಮಾಡ್ತೀನಿ ಅಂತ ಹೇಳಿ ಪಾತ್ರೆಗಳನ್ನು ಹಿಡಿದು ನೋಡಿ ಪಂಚಲೋಹದ ಪಾತ್ರೆಗಳು ಅಂತ ಖಾತ್ರಿಪಡಿಸ್ಕೊಳ್ತಾಳೆ. ಆಗ ಭಾಗ್ಯ, ಕನಿಕಾ ನೀನು ಒಂದ್ಸಲ ಅಲ್ಲ, ನೀನು ಎಷ್ಟು ಸಲ ಚೆಕ್ ಮಾಡಿದ್ರು ಇದು ಪಂಚಲೋಹನೇ ಅಂತ ಹೇಳ್ತಾಳೆ. ಆಗ ಕುಸುಮ, ನಿಮ್ಮಿಬ್ಬರದ್ದು ಎಲ್ಲ ಪರೀಕ್ಷೆ ಮುಗಿದಿದ್ದರೆ ತುಲಾಭಾರ ಶುರು ಮಾಡೋಣವಾ ಅಂತ ಹೇಳಿ ಎಲ್ಲ ಪಾತ್ರೆಗಳನ್ನು ದೇವಸ್ಥಾನದ ಒಳಗಡೆ ತಗೊಂಡು ಹೋಗ್ತಾರೆ. ಇತ್ತ ತಾಂಡವ ಆದಿಯನ್ನು ಭೇಟಿಯಾಗಿ ಆದಿ ಟೆನ್ಷನಲ್ಲಿ ಇದ್ದಿದ್ದನ್ನು ನೋಡಿ, ಸರ್ ಯಾಕೋ ಟೆನ್ಷನಲ್ಲಿ ಇದ್ದಾಗಿದೆ ಇದ್ರಲ್ಲ ಅಂತ ಕೇಳ್ತಾನೆ. ಅದಕ್ಕೆ ಆದಿ, ಏನು ಮಾಡೋದು, ಕೆಲವರು ಇರ್ತಾರಲ್ಲ ನಮ್ಮ ಮೂಡ್ ಹಾಳು ಮಾಡೋಕೆ, ಅವ್ರು ಮಾತಾಡೋದನ್ನು ಕೇಳಿದ್ರೆ ಸಾಚೆ ಅನ್ನಿಸ್ಬೇಕು, ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ನೋ ಮಾತಿದೆಯಲ್ಲ ಅದಕ್ಕೆ ಹೇಳಿ ಮಾಡಿಸ್ದಂಗೆ ಇರ್ತಾರೆ ಕೆಲವರು ಅಂತ ಹೇಳ್ತಾನೆ. ಆಗ ತಾಂಡವ್ ತನ್ನ ಮನೆಯಲ್ಲಿ ತನಗೆ ಭಾಗ್ಯ ಮಾಡಿದ್ನೆಲ್ಲ ನೆನಪಿಸ್ಕೊಂಡು, ಹೌದು ಸರ್, ನಾನು ಅಂಥವ್ರನ್ನ ನೋಡಿದ್ದೀನಿ, ಬರೀ ಮೂಡಲ್ಲ, ಜೀವನ ಹಾಳು ಮಾಡೋದಕ್ಕೆ ಇಂಥವ್ರು ಸಾಕು, ಇವರೆಲ್ಲ ಊರಿಗೆ ಉಪಕಾರಿ ಮನೆಗೆ ಮಾರಿ ಅನ್ನೋ ಕ್ಯಾಟಗರಿಗೆ ಸೇರಿದವರು ಅಂತ ಹೇಳ್ತಾನೆ. ಆಗ ಆದಿ, ನಾನು ಕೆಲವು ಸಲ ಅಂದ್ಕೋತೀನಿ ನಾನೇ ತಪ್ಪು ಮಾಡ್ತಾ ಇದ್ದೀನೇನೋ, ಇಲ್ಲದೆ ಇರೋದನ್ನು ಯೋಚನೆ ಮಾಡ್ತಾ ಇದ್ದೀನೇನೋ ಅಂತ. ಆದರೆ ಕೆಲವು ಮಿಡಲ್ ಕ್ಲಾಸ್ ಜನರು ಇರ್ತಾರೆ, ಮತ್ತೆ ಮತ್ತೆ ಪ್ರೂವ್ ಮಾಡ್ತಾರೆ ನಾವು ಅಂದ್ಕೊಂಡಿದ್ದೇ ಸರಿ ಅಂತ. ಹೋಗಿ ಹೋಗಿ ನನ್ನ ತಮ್ಮನಿಗೆ ಅಂಥ ಫ್ಯಾಮಿಲಿ ಜೊತೆಗೆ ಮದುವೆ ಮಾಡ್ಸೋಕ್ಕೆ ಹೊರಟಿದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ತಾಂಡವ್, ಯಾಕೆ ಸರ್ ಎಲ್ಲ ಗೊತ್ತಿದ್ದು ಆ ಮದುವೆಗೆ ಒಪ್ಕೊಂಡಿದ್ದೀರಿ ಅಂತ ಕೇಳ್ತಾನೆ. ಆಗ ಆದಿ, ನಾನು ಒಪ್ಕೊಂಡಿಲ್ಲ ತಾಂಡವ್, ನಮ್ಮಪ್ಪ ಒಪ್ಕೊಂಡಿದ್ದಾರೆ. ಆ ಫ್ಯಾಮಿಲಿಯಲ್ಲಿ ಒಬ್ಬ ಲೇಡಿ ಇದ್ದಾಳೆ, ಆ ಲೇಡಿ ನಮ್ಮಪ್ಪನಿಗೆ ಏನು ಮೋಡಿ ಮಾಡಿದಳೋ ಏನೋ, ನಾವೇನು ಹೇಳಿದ್ರು ಅವಳೇ ಗ್ರೇಟ್, ಅವಳೇ ಒಳ್ಳೆಯವಳು ಅಂತಿರ್ತಾರೆ. ಮನೆ ಮಗನಿಗಿಂತ ಜಾಸ್ತಿ ಆ ಲೇಡಿ ಇಂಪಾರ್ಟೆಂಟ್ ಆಗಿ ಹೋಗಿದ್ದಾಳೆ ನಮ್ಮಪ್ಪನಿಗೆ ಅಂತ ಹೇಳ್ತಾನೆ. ಆಗ ತಾಂಡವ್ ತನ್ನ ಮನೆಯವರನ್ನು ನೆನಪಿಸ್ಕೊಳ್ತಾ, ಅದರಿಂದನೇ ನನ್ನ ಲೈಫು ಹೀಗೆ ಹಾಳಾಗಿರೋದು, ಒಂದು ಹೆಂಗಸಿನಿಂದ ಫುಲ್ ನನ್ನ ಲೈಫು ಬರ್ಬಾದಾಗಿ ಹೋಗಿದೆ ಅಂತ ಹೇಳ್ತಾನೆ. ಅದಕ್ಕೆ ಆದಿ, ಹೌದಾ, ಯಾರು ತಾಂಡವ್ ಅದು ಅಂತ ಕೇಳ್ತಾನೆ. ಇತ್ತ ಕಡೆ ದೇವಸ್ಥಾನದಲ್ಲಿ ಕಿಶನ್ ದೇವಸ್ಥಾನದ ಪ್ರದಕ್ಷಿಣೆ ಹಾಕುತ್ತಿದ್ದಾಗ ಅವನಿಗೆ ಸುಸ್ತಾಗಿದ್ದನ್ನು ನೋಡಿ ಕನ್ನಿಕಾ ಅಲ್ಲಿಗೆ ಬಂದು, ಸುಸ್ತಾಗಿದೆಯಾ, ನಿನ್ನೆಯಿಂದ ನಿನಗೆ ಊಟ ಬಿಡು ಅಂತ ಯಾರು ಹೇಳಿದ್ರು, ಯಾಕೆ ಈ ಥರ ಡಯಟ್ ಮಾಡ್ತಾ ಇದೀಯಾ, ಓ ಮದುವೆ ಟೈಮಲ್ಲಿ ಸ್ಲಿಮ್ ಆಗಬೇಕು ಅಂತನಾ, ಇದ್ದಕ್ಕಿದ್ದ ಹಾಗೆ ಜಿಮ್ ಐಟಮ್ಸ್ನೆಲ್ಲ ಮನೆಗೆ ತರಿಸ್ಕೊಂಡೆ, ರಾತ್ರಿ ಎಲ್ಲ ಊಟ ಮಾಡದೆ ವರ್ಕೌಟ್ ಮಾಡ್ತಿದ್ಯಾ, ಅದರ ಅವಶ್ಯಕತೆ ಇತ್ತಾ ನೋಡು, ಅಷ್ಟೆಲ್ಲ ಮಾಡಿದ್ದಕ್ಕೆ ಇವಾಗ ನಡೆಯೋದಕ್ಕೂ ಆಗ್ತಿಲ್ಲ, ನೀನೇನು ಮಾಡಿದ್ರು ಸ್ಲಿಮ್ ಆಗಕ್ಕಂತೂ ಕಷ್ಟ ಇದೆ, ನಾನು ಹೇಳ್ತಿದ್ದೀನಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿದ್ಯಾ, ಪೂಜೆಗೆ ಲೇಟ್ ಆಗ್ತಿದೆ ಬಾ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಕನ್ನಿಕಾ ಹೇಳಿದ್ನೆಲ್ಲ ಮರೆಯಲ್ಲಿ ನಿಂತು ಕೇಳಿಸ್ಕೊಂಡ ಭಾಗ್ಯ ಕಿಶನ್ ಹತ್ತಿರ ಬಂದು, ಕಿಶನ್ ಏನಿದು ಇದೆಲ್ಲ, ಕನ್ನಿಕಾ ಏನು ಹೇಳ್ತಿದ್ದಾಳೆ, ನಿನ್ನೆಯಿಂದ ನೀವೇನೂ ತಿಂದಿಲ್ಲ ಅಂತ ಹೇಳ್ತಿದ್ದಾಳೆ, ಏನು ನಡೀತಾ ಇದೆ ಕಿಶನ್, ಯಾಕೆ ಹೀಗೆಲ್ಲ ಮಾಡ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ಕಿಶನ್, ಹಾಗೆಲ್ಲ ಏನೂ ಇಲ್ಲ, ಅವಳು ಸುಮ್ಮನೆ ಏನೇನೋ ಹೇಳ್ತಿದ್ದಾಳೆ, ಬನ್ನಿ ಪೂಜೆಗೆ ಟೈಮ್ ಆಯಿತು ಹೋಗೋಣ ಬನ್ನಿ ಅಂತ ಅಲ್ಲಿಂದ ಹೊರಡ್ತಾನೆ. ಆಗ ಭಾಗ್ಯ, ಇಲ್ಲಿ ಇಲ್ಲ, ಇಲ್ಲಿ ಏನೋ ಆಗಿದೆ, ಕಿಶನ್ ಯಾವುದೋ ವಿಷಯ ನನ್ನಿಂದ ಮುಚ್ಚಿಡ್ತಾ ಇದ್ದಾನೆ ಅಂತ ಹೇಳ್ಕೊಳ್ತಾ ಪೂಜಾ ಮನೆಯಲ್ಲಿ ಕಿಶನ್ ಏನು ಮಿಸ್ ಮಾಡಿಕೊಂಡ್ರು ತಿಂಡಿ ಮಾತ್ರ ಮಿಸ್ ಮಾಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ದನ್ನು ನೆನಪಿಸ್ಕೊಳ್ತಾ, ಕಿಶನ್ ಹೀಗೇಕೆ ಮಾಡ್ತಿದ್ದಾನೆ, ಅವನು ತುಲಾಭಾರಕ್ಕೆ ಆತನ ತೂಕ ಕಡಿಮೆ ಮಾಡಬೇಕು ಅಂತ ಇದೆಲ್ಲ ಮಾಡ್ತಿದ್ದಾನ, ನಮಗೆ ಭಾರವಾಗಬಾರ್ದು ಅಂತ ಈ ಥರ ಮಾಡ್ತಿದ್ದಾನ ಅಂತ ತಿಳ್ಕೊಂಡು ದುಃಖದಿಂದ ಯೋಚನೆ ಮಾಡ್ತಾ ಅಲ್ಲಿಂದ ಹೊರಡ್ತಾಳೆ. ಇತ್ತ ಕಡೆ ತಾಂಡವ್ ಆದಿಗೆ, ನನ್ನ ಮೊದಲನೇ ಹೆಂಡತಿಯಿಂದ ನನ್ನ ಲೈಫ್ ಎಷ್ಟು ಹಾಳಾಗೋಗಿದೆ ಅಂತ ಅಂದರೆ ನಮ್ಮ ಅಪ್ಪ ಅಮ್ಮ ನನ್ನನ್ನು ಬಿಟ್ಟು ಅವರ ಪರವಾಗಿ ಹೋಗಿ ಸೇರಿಕೊಂಡಿದ್ದಾರೆ ಅಂತ ಹೇಳ್ತಾನೆ. ಆಗ ಆದಿ, ಅಲ್ಲ ತಾಂಡವ್, ಇದೆಲ್ಲ ಹೇಗೆ ಸಾಧ್ಯ, ಹೆತ್ತ ಅಪ್ಪ ಅಮ್ಮ ನಿನ್ನನ್ನು ಬಿಟ್ಟು ಸೊಸೆ ಪರ ಸೇರಿಕೊಂಡ್ರ ಯಾಕೆ ಅಂತ ಕೇಳಿದಾಗ ಅದಕ್ಕೆ ತಾಂಡವ್, ಎಲ್ಲ ಅವಳು ಮಾಡಿದ ನಾಟಕ, ನಮ್ಮ ಅಪ್ಪ ನಮ್ಮ ಅಮ್ಮನ ಮುಂದೆ ನಾನು ತುಂಬ ಒಳ್ಳೆಯವಳು, ತುಂಬ ಇನ್ನೋಸೆಂಟ್ ಅಂತ ಹೇಳಿಬಿಟ್ಟು ಅವರನ್ನು ಅವಳ ಬುಟ್ಟಿಗೆ ಹಾಕ್ಕೊಂಡು ನನ್ನ ಲೈಫ್ನೇ ಹಾಳು ಮಾಡಿಬಿಟ್ಲು. ನಮ್ಮಪ್ಪ ಅಮ್ಮ ನನ್ನನ್ನೇ ಒಂದು ದೊಡ್ಡ ವಿಲನ್ ಥರ ನೋಡುವಂತೆ ಮಾಡಿಬಿಟ್ಲು ಅವಳು. ಅವಳನ್ನು ನೆನೆಸ್ಕೊಂಡ್ರೆ ನನ್ನ ಮೈಯೆಲ್ಲ ಉರಿತೆ, ನನ್ನ ಪರ್ಸ್ನಲ್ ಹಾಳು ಮಾಡಿದ್ದು ಪರ್ಸನಲ್ ಲೈಫ್ ಹಾಳು ಮಾಡಿದ್ದು ಸಾಲದು ಅಂತ ನನ್ನ ಪ್ರೊಫೆಷನಲ್ ಲೈಫ್ ಕೂಡ ಹಾಳು ಮಾಡಿಬಿಟ್ಲು. ನನ್ನ ಟ್ಯಾಲೆಂಟಿಂದ ನಾನು ಮೊದಲು ಕೆಲಸ ಮಾಡುತ್ತಿದ್ದ ಕಂಪ್ನಿಯಲ್ಲಿ ಎಷ್ಟು ಒಳ್ಳೆ ಪೊಸಿಷನಲ್ಲಿ ಇದ್ದೆ ಅಂತ ಗೊತ್ತಾ? ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ದೆ, ದೊಡ್ಡ ಪ್ರಾಜೆಕ್ಟ್ಗಳೆಲ್ಲ ಹ್ಯಾಂಡಲ್ ಮಾಡಿಬಿಟ್ಟು ಎಷ್ಟು ಪ್ರಾಫಿಟನ್ನು ತಂದುಕೊಟ್ಟಿದ್ದೆ. ಇವಳು ಬಂದು ಅಲ್ಲೂ ಒಕ್ಕರ್ಸ್ಕೊಂಡ್ಲು, ಅಲ್ಲೂ ಹಾಳು ಮಾಡಿಬಿಟ್ಲು. ನನ್ನ ಜೊತೆ ಕೆಲಸ ಮಾಡುವವರೇ ನನ್ನ ವಿರುದ್ಧ ಮಾತಾಡಿ ನನಗೆ ವಿರುದ್ಧವಾಗಿದ್ದಾರೆ. ನನ್ನ ಬಾಸ್ ಕೂಡ ಅವರ ಪರವಾಗಿ ಮಾತಾಡಿ ನನ್ನ ಕೆಲಸದಿಂದ ತೆಗೆದು ಹಾಕಿದ್ದಾರೆ. ಆಮೇಲೆ ಇವಳು ನನ್ನ ಬಾಸ್ ಹತ್ರ ಹೋಗ್ಬಿಟ್ಟು ಅವರಿಗೆ ರಿಕ್ವೆಸ್ಟ್ ಮಾಡುವ ನಾಟಕ ಮಾಡಿ ನನ್ನ ಗಂಡನಿಗೆ ಕೆಲಸ ಕೊಟ್ಟು ಬಿಡಿ ಪ್ಲೀಸ್ ಅಂತ ಹೇಳಿ ಮತ್ತೆ ನನಗೆ ಕೆಲಸ ಕೊಡಿಸ್ಬಿಟ್ಲು. ಆಮೇಲೆ ನೋಡಿದ್ರೆ ಸರ್ ನಾನೇ ಕೆಲಸ ಕೊಡಿಸಿದ್ದು ಅನ್ನೋ ಸಂಭ್ರಮದಲ್ಲಿ ಎಷ್ಟು ಮೆರಿತಿದ್ಲು ಗೊತ್ತಾ? ಆಮೇಲೆ ನಾನು ಮಾಡ್ತಿದ್ದ ಕೆಲಸ ಅವಳು ಕೊಟ್ಟ ಭಿಕ್ಷೆ ಅಂತ ಹೇಳೋಕೆ ಶುರು ಮಾಡಿಬಿಟ್ಲು. ಅದಕ್ಕೆ ನಾನೇ ಆ ಕೆಲಸಕ್ಕೆ ನಾನೇ ರಿಸೈನ್ ಮಾಡಿಬಿಟ್ಟೆ ಅಂತ ಹೇಳ್ತಾನೆ. ಆಗ ಆದಿ, ಇಷ್ಟೆಲ್ಲ ಮಾಡಿದ್ಲಾ, ಇಬ್ಬರೂ ಒಂದೇ ಇರಬೇಕು ಅಲ್ಲ, ಮನುಷ್ಯತ್ವ ಇರೋರು ಯಾರಾದರೂ ಈ ಥರ ನಡ್ಕೋತಾರಾ? ಒಂದು ಲೆಕ್ಕದಲ್ಲಿ ನೋಡಿದ್ರೆ ನೀವು ಆ ಕಂಪ್ನಿ ಬಿಟ್ಟು ಬಂದಿದ್ದೇ ಒಳ್ಳೆಯದಾಯಿತು. ಇಲ್ಲಾಂದರೆ ನಾವಿಬ್ಬರೂ ಮೀಟ್ ಮಾಡೋಕ್ಕೆ ಆಗ್ತಿರಲಿಲ್ಲ. ಇನ್ನು ಮುಂದೆ ನಾನು ನಿಮ್ಮ ಪಕ್ಕನೇ ಇರ್ತೀನಿ. ಇನ್ಮೇಲೆ ನೀವು ತಾಂಡವಲ್ಲ, ನನ್ನ ಬ್ರದರ್. ನಿಮ್ಮ ಜೊತೆಗೆ ನಾನು ಯಾವಾಗಲೂ ಇರ್ತೀನಿ. ನಾನು ನಿಮ್ಮನ್ನು ಬ್ರದರ್ ಅಂತ ಕರೆದ ಮೇಲೆ ನೀವು ನನ್ನ ಸರ್ ಅಂತ ಯಾಕೆ ಕರಿತೀರಾ? ನೀವು ನನ್ನ ಬ್ರದರ್ ಅಂತಲೇ ಕರಿಬೇಕು. ಬಿಸ್ನೆಸ್ ಲೈಫಲ್ಲಾಗಲಿ ಪರ್ಸ್ನಲ್ ಲೈಫಲ್ಲಾಗಲಿ ನಾನು ಯಾವಾಗಲೂ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾನೆ. ಇದನ್ನು ಕೇಳಿ ತಾಂಡವ್ಗೆ ಸಂತೋಷವಾಗ್ತದೆ. ಇತ್ತ ದೇವಸ್ಥಾನದಲ್ಲಿ ಭಾಗ್ಯ ದೇವರ ಹೆಸರಿನಲ್ಲಿ ಸಂಕಲ್ಪ ಮಾಡಿ ತುಲಾಭಾರ ತಕ್ಕಡಿಗೆ ಪೂಜೆ ಮಾಡಿ ಆರತಿ ಮಾಡಿ ಎಲ್ಲರಿಗೂ ಆರತಿ ಕೊಟ್ಟು ಕಿಶನ್ಗೆ ಒಂದು ಬಂದು ತೂಕದ ತಟ್ಟೆಯಲ್ಲಿ ಕೂಡಿಸಿ ಇನ್ನೊಂದು ತೂಕದ ತಟ್ಟೆಯಲ್ಲಿ ಮೊದಲು ತುಳಸಿ ದಳ ಇಡ್ತಾಳೆ. ಆಗ ಭಾಗ್ಯ ಕಿಶನ್ ಮುಖ ನೋಡಿಕೊಂಡು, ದಯವಿಟ್ಟು ನನ್ನನ್ನು ಕ್ಷಮಿಸು ಕಿಶನ್, ನಮಗೋಸ್ಕರ ನೀವು ಇಷ್ಟೆಲ್ಲ ಒದ್ದಾಡಬೇಕಾಗಿ ಬಂತು ಅಂತ ಮನಸ್ಸಿನಲ್ಲಿ ಹೇಳ್ಕೊಳ್ತಾ ದೇವರನ್ನು ಪ್ರಾರ್ಥಿಸುತ್ತಾ ಇನ್ನೊಂದು ತೂಕದ ತಟ್ಟೆಯಲ್ಲಿ ಪಂಚಲೋಹದ ಪಾತ್ರೆಗಳನ್ನು ಇಡುತ್ತಾ ಹೋಗ್ತಾಳೆ. ಅವರು ತಂದಿರುವ ಎಲ್ಲ ಪಾತ್ರೆಗಳನ್ನು ಇಟ್ಟರೂ ಕೂಡ ತೂಕ ಬರಲೇ ಇಲ್ಲ. ಇದರಿಂದಾಗಿ ಎಲ್ಲರೂ ಗಾಬರಿ ಆಗುತ್ತಾರೆ. ಮೀನಾಕ್ಷಿ ಮತ್ತು ಕನ್ನಿಕಾ ಇಬ್ಬರು ನಗುತ್ತಾ ಅದನ್ನು ನೋಡ್ತಿರ್ತಾರೆ. ಆಗ ಧರ್ಮ, ಮಗಳೇ ಏನು ಮಾಡೋದು ಈಗ, ಈ ಪಾತ್ರೆ ತೂಕಕ್ಕೆ ಸಾಕಾಗ್ತಾ ಇಲ್ವಲ್ಲ ಅಂತ ಹೇಳ್ತಾನೆ. ಆಗ ಕುಸುಮಾರಿ, ಇದನ್ನು ನೋಡಿದ್ರೆ ಇನ್ನೊಂದೆರಡು ಪಾತ್ರೆ ಬೇಕಾಗುತ್ತೆ ಅನಿಸುತ್ತೆ. ಸುನಂದ, ನಿಮ್ಮ ಮನೆಯಿಂದ ಸುಂದ್ರಿ ಒಂದೆರಡು ಪಾತ್ರೆ ತಂದಿದ್ಲಲ್ಲ, ಅದು ಎಲ್ಲಿದೆ ಅಂತ ಕೇಳ್ತಾಳೆ. ಆಗ ಕನಿಕಾ, ಅದು ಕೋಟಿಂಗ್ ಪಾತ್ರೆಗಳು, ಅದು ಹೇಗಾಗುತ್ತೆ ಅಂತ ಹೇಳ್ತಾಳೆ. ಆಗ ಪೂಜಾ, ಕನ್ನಿಕಾ ಎಲ್ಲ ಪಾತ್ರೆಗಳು ಕೋಟಿಂಗ್ ಪಾತ್ರೆಗಳಲ್ಲ, ಅದರಲ್ಲಿ ಒಂದೆರಡು ಒರಿಜಿನಲ್ ಇದೆ ಅಂತ ಹೇಳಿ ಪೂಜಾ ಪಾತ್ರೆಗಳನ್ನು ತಂದು ಭಾಗ್ಯನಿಗೆ ಕೊಡ್ತಾಳೆ. ಆಗ ಭಾಗ್ಯ ದೇವರನ್ನು ಪ್ರಾರ್ಥಿಸಿ ಅವೆರಡು ಪಾತ್ರೆಗಳನ್ನು ತೂಕದಲ್ಲಿ ಇಡ್ತಾಳೆ. ಆಗ ಪಾತ್ರೆಗಳನ್ನು ಇಟ್ಟ ತೂಕದ ತಟ್ಟೆ ಕೆಳಗೆ ಹೋಗಿ ಕಿಶನ್ ಕೂತ ತೂಕದ ತಟ್ಟೆ ಮೇಲೆ ಬಂದು ತುಲಾಭಾರ ಸಂಪೂರ್ಣವಾಗುತ್ತದೆ. ಇದರಿಂದಾಗಿ ಎಲ್ಲರಿಗೂ ಸಂತೋಷವಾಗ್ತದೆ. ಆದರೆ ಕನ್ನಿಕಾ ಮತ್ತು ಮೀನಾಕ್ಷಿಗೆ ಮುಖಭಂಗವಾಗ್ತದೆ. ಆಗ ಪುರೋಹಿತರು ಕಿಶನ್ಗೆ, ಕಿಶನ್ ಈಗ ನಿನ್ನ ಮನಸ್ಸಲ್ಲಿ ಏನೇನಿದೆ ಇದೆಲ್ಲ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ನೀನು ಅಲ್ಲಿಂದ ಏಳು ಅಂತ ಹೇಳ್ತಾರೆ. ಆಗ ಕಿಶನ್ ದೇವರಲ್ಲಿ ಪ್ರಾರ್ಥಿಸಿ ಕೈ ಮುಗಿದು, ದೇವರೇ ಪೂಜೆಗೆ ಅವರ ಮನೆಯವರಿಗೆ ನಮ್ಮಿಂದಾಗಿ ತುಂಬಾ ಕಷ್ಟ ಆಗ್ತಿದೆ, ಅದನ್ನು ಇನ್ನು ಮುಂದೆ ಆಗದೆ ಇರೋ ಥರ ನೋಡ್ಕೋ. ಪೂಜಾಳ ಅಕ್ಕ ಭಾಗ್ಯ ಈಗಾಗಲೇ ತುಂಬ ಕಷ್ಟಪಡ್ತಿದ್ದಾರೆ, ಇನ್ನಾದರೂ ಅವರಿಗೆ ಅವರು ಚೆನ್ನಾಗಿರೋ ಥರ ನೋಡ್ಕೊ ಅಂತ ಹೇಳಿ ನಿನ್ನೆಯಿಂದ ಊಟ ಬಿಟ್ಟು ವರ್ಕೌಟ್ ಮಾಡಿದ್ದಕ್ಕೆ ಸ್ವಲ್ಪನಾದರೂ ಯೂಸ್ ಆಯಿತು ಅನಿಸುತ್ತೆ ಅಂತ ಹೇಳಿ ಅಲ್ಲಿಂದ ಭಾಗ್ಯಳ ಸಹಾಯದಿಂದ ಎದ್ದು ಬಂದು ಸುಸ್ತಿನಿಂದ ಅಲ್ಲೇ ಕುಸಿದು ಬೀಳುತ್ತಾನೆ. ಆಗ ಎಲ್ರಿಗೂ ಗಾಬರಿ ಆಗುತ್ತದೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ಸಂಚಿಕೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.